2:30 ಬಸ್ಸಿಗೆ 2.5 ಗಂಟೆ ಬೇಕು ಇಲ್ಲಿಗೆ. ಮತ್ತೆ ನಮ್ದೆಲ್ಲ ಟೈಮ್ ತಪ್ಪುದಿಲ್ಲ, ಮತ್ತೆ ನಮ್ಮಿಂದ ಲೇಟ್ ಆಗುದು. 3 ಗಂಟೆ ಗವರ್ಮೆಂಟ್ ಬಸ್ ಇಲ್ಲಿ ಕತ್ಲಾಗಿ
ಯಕ್ಷಭಾರತಿಯ ಮೂರನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಎಲ್ಲ ಸಿದ್ಧತೆಗಳಾಗಿ ಇದೀಗ ಪ್ರಾರಂಭ ಆಗ್ತಾ ಇದೆ. ಸುಮಾರು 50ರಷ್ಟು ಜನ ವಿದ್ಯಾರ್ಥಿಗಳು ಕಳೆದ 3 ವರ್ಷಗಳಿಂದ ಯಕ್ಷಗಾನದ ಹೆಜ್ಜೆ, ಭಾಗವತಿಕೆ, ಚಂಡೆಯನ್ನು ಕಲಿತು ಅದರ ಪ್ರದರ್ಶನ ಮಾಡೋದಕ್ಕೆ ಈಗೆಲ್ಲ ಅಣಿಯಾಗಿದ್ದಾರೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ನೋಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಹಾಗೇನೆ ಈಗ ಮಕ್ಕಳಿಗೆ ಯಾಕೆ ಇದನ್ನು ಮಾಡಬೇಕು ಅಂತ ಕೊಡುವ?
ಇದೊಂದು ಎಲ್ಲ ಸರ್ವಾಂಗೀಣ ಕಲೆ ಅಂತ ಹೇಳ್ತಾರೆ. ಇದರಲ್ಲಿ ಮಾತಿದೆ, ಅಭಿನಯ ಇದೆ, ಹಾಗೆಯೇ ಕುಣಿತ ಇದೆ, ಎಲ್ಲ ರೀತಿಯ ಒಂದು ಇರ್ತಕ್ಕಂಥ ಒಂದು ಕಲೆ ಇದು. ಈ ಕಲೆಯನ್ನು ಕಲಿತವನು ಎಲ್ಲದರಲ್ಲೂ ಅವನು ಮುಂದೆ ಬರುವಂಥ ಒಂದು ಅವಕಾಶ ಇದೆ ಅವನಿಗೆ. ಹಾಗಾಗಿ ಇದೊಂದು ಜಾನಪದ ಕಲೆ, ಇದನ್ನು ಮುಂದಿನ ಪೀಳಿಗೆಗೆ ಇದು ವರ್ಗಾವಣೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಕಲಿಸ್ತಾ ಇದ್ದೀವಿ.
ಯಕ್ಷಭಾರತಿ ಎನ್ನುವಂಥ ಒಂದು ಶಿಸ್ತುಬದ್ಧವಾದಂಥ ಸಂಘಟನೆಯ ವತಿಯಿಂದ ಕಳೆದ 3 ವರ್ಷಗಳಿಂದ ಪುತ್ತಿಗೆ ಮಠ ಕುರುವಳ್ಳಿಯಲ್ಲಿ ನಾವು ಯಕ್ಷಗಾನದ ತರಗತಿಯನ್ನು ಮಾಡ್ತಾ ಇದ್ದೇವೆ. ನೃತ್ಯ ತರಗತಿಯ ಜೊತೆಗೆ ಚೆಂಡೆ ಮದ್ದಲೆ ಭಾಗವತಿಯ ತರಗತಿ ನಡೀತಾ ಇದೆ. ಬಹುತೇಕವಾಗಿ ಇಲ್ಲಿಯ ಪರಿಸರದ ಮಕ್ಕಳಿಗೆ ಇದೊಂದು ಅವಕಾಶಗಳು.